Hi friends, welcome to Learning Academy Kannada YouTube channel. ಮೊದಲ ನಮ್ಮೊಂದು ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ಅಥವಾ ಇಲ್ಲಿವರೆಗೂ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಇವತ್ತಿನ ಒಂದು ವಿಡಿಯೋ ಬಂದುಬಿಟ್ಟು ಮಾನ್ಯ ಗೃಹ ಸಚಿವರು ಒಂದು ನಾಲ್ಕೈದು ದಿನದ ಹಿಂದೆ ಏನಪ್ಪ ಅಂದರು ಅಂತಂದರೆ, ಇನ್ನು 3 ದಿನದಲ್ಲಿ ನಾವು ನೋಟಿಫಿಕೇಷನ್ ಬರುತ್ತೆ ಅಂತಂದರು. ಬಟ್ ಆ ನೋಟಿಫಿಕೇಷನ್ ಇನ್ನೂ ಸಹ ಬಂದಿಲ್ಲ. ಓಕೆ, ಯಾವಾಗ ಬರ್ಬೋದು ಆ ಒಂದು ನೋಟಿಫಿಕೇಷನ್ ಎಂಬುದರ ಬಗ್ಗೆ ಇವತ್ತಿನ ಒಂದು ವಿಡಿಯೋದಲ್ಲಿ ಡಿಸ್ಕಷನ್ ಮಾಡ್ತಾ ಹೋಗೋಣ. ವಿಡಿಯೋವನ್ನು ಕೊನೆವರೆಗೂ ನೋಡ್ತಾ ಹೋಗಿ, ಇದರ ಬಗ್ಗೆ ಸಂಪೂರ್ಣವಂತ ಮಾಹಿತಿ ನಿಮಗೆ ದೊರೀತಾ ಹೋಗ್ತದೆ. ಅದಕ್ಕಿಂತ ಮುಂಚೆ ಚಾನಲ್ನ ಮೆಂಬರ್ಶಿಪ್ಪನ್ನು ತೆಗೆದುಕೊಳ್ಳೋದಾದಲ್ಲಿ ಸಬ್ಸ್ಕ್ರೈಬ್ ಬಟನ್ ಪಕ್ಕ ಕಾಣ್ತಿರುವಂತಹ ಜಾಯಿನ್ ಬಟನ್ನ ಕ್ಲಿಕ್ ಮಾಡಿ. ಕೇವಲ 29 ರೂಪಾಯಿಲಿ ನನ್ನ ಬಳಗ ಎನ್ನುವಂತಹ ಮೆಂಬರ್ಶಿಪ್ಪನ್ನು ತೆಗೆದುಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈಗ ವಿಡಿಯೋವನ್ನು ಆರಂಭ ಮಾಡ್ತಾ ಹೋಗೋಣ ಸ್ನೇಹಿತರು. ಈಗ 4600ಕ್ಕೂ ಹೆಚ್ಚು ಹುದ್ದೆಗಳ ಪೊಲೀಸ್ ಕಾನ್ಸ್ಟೇಬಲ್ ಹುದ್ದೆಗಳನ್ನು ನೇಮಕಾತಿ ಮಾಡ್ತೀವಿ ಅಂತೇಳಿ ಮಾನ್ಯ ಗೃಹ ಸಚಿವರು ಹೇಳಿದರು. ಓಕೆ, ಅದರಂತೆ ನೋಟಿಫಿಕೇಷನ್ನು ಸಹ ನಾವು CM ಅವರಿಗೆ ಕಳಿಸಿದ್ವಿ. ಅದನ್ನು ಅವರು ಒಪ್ಪಿಗೆ ನೀಡಿದಂಥ ನಂತರ ನೋಟಿಫಿಕೇಷನ್ನು ಸಹ ಮಾಡ್ತೀವಿ. ಅಂದರೆ 3 ದಿನದಲ್ಲಿ ಮಾಡ್ತೀವಿ ಅಂತಂದರು. ಬಟ್ 3 ದಿನಕ್ಕಿಂತ ಜಾಸ್ತಿನೇ ಆಯಿತು, ಬಟ್ ಇನ್ನು ನೋಟಿಫಿಕೇಷನ್ ಬಂದಿಲ್ಲ. ಅದೇ ರೀತಿಯಾಗಿ ನೆಕ್ಸ್ಟ್ ನೋಟಿಫಿಕೇಷನ್ ಯಾವಾಗ ಬರ್ಬೋದು ಅಂತಂದರೆ, ಬರ್ಬೋದು, ಹೇಳೋಕ್ಕಾಗಲ್ಲ, ಇವತ್ತು ಬರ್ಬೋದು. ಒಟ್ಟಿನಲ್ಲಿ ಬರುತ್ತೆ, ಆದಷ್ಟು ಬೇಗನೆ ಬರುತ್ತೆ ನೋಟಿಫಿಕೇಷನ್. ಓಕೆ, ಈ ವಾರದಲ್ಲಿ ಬರುವಂತಹ ಸಾಧ್ಯತೆ ಇದೆ ಸ್ನೇಹಿತರೆ. ಈ ಒಂದು ನೋಟಿಫಿಕೇಷನು ಬಂದ ತಕ್ಷಣ ನಾವು ಅದರ ಬಗ್ಗೆ ವೀಡಿಯೋವನ್ನು ಮಾಡ್ತೀವಿ. ಅದಕ್ಕಿಂತ ಏನಪ್ಪ ಅಂತಂದರೆ, ಈಗ ಬರುವಂಥ ನೋಟಿಫಿಕೇಷನ್ ಯಾವ್ದು ಬರುತ್ತೆ? KSRPನೇ ಬರುತ್ತೆ 100%. ಸಿವಿಲು ಸ್ವಲ್ಪ ಲೇಟ್ ಆಗುತ್ತೆ. CRDR ಸಹ ಬರುವಂಥ ಚಾನ್ಸ್ ಇದೆ. CRDR ಮತ್ತು KSRP. KSRP ಅಂತೂ 100% ಬಂದೇ ಬರುತ್ತೆ ನೋಟಿಫಿಕೇಷನು. ಅದು 2000ಕ್ಕಿಂತ ಹೆಚ್ಚು ಹುದ್ದೆಗಳಿವೆ. ಅದೇ ರೀತಿಯಾಗಿ CRDR, ಈ ಎರಡು ನೋಟಿಫಿಕೇಷನ್ಗಳು ಬರ್ತವೆ. ಬಟ್ ಸಿವಿಲ್ ಕಾನ್ಸ್ಟೇಬಲ್ ಬರುವಂಥದ್ದು ಬರುತ್ತೆ, ಬಟ್ ಅದು ಫಸ್ಟ್ ಬಿಡುವಂಥದ್ದು KSRPನೇ ಬಿಡುವಂಥ ಸಾಧ್ಯತೆ ಇದೆ. ಓಕೆ, KSRP ಮತ್ತು CRDR ಅದು ಈ ವಾರದಲ್ಲಿ ನೋಟಿಫಿಕೇಷನ್ ಬರ್ತದೆ ಸ್ನೇಹಿತರೆ. ಇನ್ನೊಂದೇನಪ್ಪ ಅಂತಂತಂದರೆ, ನೀವು ಈ ಒಂದು CRDR ಈಗಾಗಲೇ ನಾವು KSRPದು battalion wise last time notification ಬಂದಿರುವಂಥದ್ದು, ಅದು ಎಕ್ಸ್ಪೆಕ್ಟೆಡ್ ಕಟ್ ಆಫನ್ನು ಮಾಡಿದ್ದೀವಿ. ಎಲ್ಲಿ ಹೆಚ್ಚು ನಿಲ್ಬೋದು, ಯಾವುದು ಕಡಿಮೆ ನಿಲ್ಬಹುದು ಅಂತೇಳಿ ಒಂದು ವೀಡಿಯೋ ಮಾಡಿ ಅಂತಂದರೆ ಮಾಡ್ತೀನಿ. ಅದು ನೋಟಿಫಿಕೇಷನ್ ಬಂದ ನಂತರವೇ ಮಾಡ್ತೀನಿ. ಓಕೆ, ಈಗಾಗಲೇ ನಾವು ಕಟ್ ಆಫ್ ಎಷ್ಟಿರುತ್ತೆ ಎಂಬುದನ್ನು ವೀಡಿಯೋವನ್ನು ಮಾಡಿದ್ದೀನಿ. ಅಂದರೆ ಅಫಿಷಿಯಲ್ ಕಟ್ ಆಫ್ ಓದ್ ಬರೆದು. ಈಗ CRDRದು ಸಹ ಬೇರೆ ಬೇರೆ ಡಿಸ್ಟಿಕ್ ವೈಸ್ ಕಟ್ ಆಫ್ ಇದೆ. ಬಟ್ ಅದನ್ನು ನೀವು ಎಲ್ಲ ಡಿಸ್ಟಿಕ್ ಸೇರಿ ಒಂದು ವೀಡಿಯೋ ಮಾಡಿ ಅಂತಂದರೆ ಅದನ್ನು ಸಹ ಮಾಡ್ತೀನಿ. ಜಾಸ್ತಿ ಕಾಮೆಂಟ್ ಬಂತು ಅಂತಂದರೆ CRDRದು ಸಹ ಕಟ್ ಆಫ್ ವೀಡಿಯೋ ಮಾಡಿ ಹಾಕ್ತೀನಿ ಅಂತ ಹೇಳ್ತಾ, ಇದು ಇವತ್ತು ನೋಡಿ ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಇಷ್ಟ ಆಗಿ ಧನ್ಯವಾದ. Thanks for watching.